ಈಗ ಕೆಲವು ಕಡೆ ಸೋತಾಗ ಈ ರೀತಿ ಫ್ರಸ್ಟ್ರೇಷನಿಂದ ಕೆಲವರು ಮಾತನಾಡೋದು, ಅಂದರೆ ರಾಜ ನಮ್ಮ ನಾಯಕತ್ವವನ್ನು ಪ್ರಶ್ನೆ ಮಾಡೋದು ಸಹಜ. ಬಟ್ ಅದೇ ರೀತಿ ನಮ್ಮ ಕಾಂಗ್ರೆಸ್ ನಾಯಕತ್ವ ಪ್ರೂವ್ ಮಾಡಿದೆ. ಯಾಕೆಂದರೆ ಹಿಂದೆ ಬ ಮಹಾರಾಷ್ಟ್ರದಲ್ಲಿ ನಾವು ಸರ್ಕಾರ ಮಾಡಿದ್ವಿ, ರಾಜಸ್ಥಾನಲ್ಲಿ ನಾವು ಗೆದ್ದಿದ್ವಿ. ಸೊ ಗೆದ್ದಾಗ ಕೂಡ ಅವರು ಕ್ರೆಡಿಟ್ ಕೊಡಬೇಕಾಗತ್ತೆ, ಎಲ್ಲರೂ ಎರಡೂ ಗಮನದಲ್ಲಿ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ನಾಯಕತ್ವ ಏನು ಸಂಪೂರ್ಣವಾಗಿ ವಿಫಲ ಆಗಿಲ್ಲ. ಕಾಂಗ್ರೆಸ್ ಈಗ ಏನು ನಾಯಕತ್ವ ಇದೆ ಅಂದರೆ ರಾಹುಲ್ ಗಾಂಧಿ ಅವ್ರ ನಾಯಕತ್ವದಲ್ಲಿ ನಾವು ಚುನಾವಣೆ ಗೆದ್ದಿದ್ದೀವಿ. ಅನ್ಫಾರ್ಚುನೇಟಾಗಿ ಕೆಲವು ಎಲೆಕ್ಷನ್ಸ್ನ ಸೋತಿದ್ದೀವಿ. ಬಟ್ ಹಾಗಂತ ಅವ್ರ ನಾಯಕತ್ವ ಪ್ರಶ್ನೆ ಮಾಡಬೇಕು ಅಂತ ಏನಿಲ್ಲ. ಯಾಕೆ ಅಂತಂದರೆ ಅವ್ರು ಸಮರ್ಥವಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಸೈದ್ಧಾಂತಿಕವಾಗಿ ಬಹಳ ಗಟ್ಟಿಯಾಗಿ ನಿಂತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಸೈದ್ಧಾಂತಿಕವಾಗಿ ನಾವೆಲ್ಲ ಅವ್ರ ಪರವಾಗಿ ನಿಲ್ತೀವಿ. ಅವ್ರ ನಾಯಕತ್ವ ಪ್ರಶ್ನೆ ಮಾಡುವಂಥ ಇದೇ ಇಲ್ಲ. ಕೆಲವರು ಸೋತಾಗ ಹೇಳ್ಬೋದು, ಇಂಟ್ರೋಸ್ಪೆಕ್ಷನ್ ಮಾಡಬೇಕು ಅಥವಾ ಫ್ರಸ್ಟ್ರೇಷನಿಂದ ಹೇಳ್ಬೋದು. ಬಟ್ ಅದಕ್ಕೆ ನಾವು ಸೊಪ್ಪು ಹಾಕುವಂಥ ಅಗತ್ಯ ಇಲ್ಲ. ಖರ್ಗೆ ಅವರು ರಾಜ್ಯ ನಾಯಕತ್ವದ ಬಗ್ಗೆ ಮಾತಾಡಿದ್ದಾರೆ ಅಂತ ನಂಗೆ ಅನ್ಸೋದಿಲ್ಲ. ಅವರು ರಾಹುಲ್ ಗಾಂಧಿ ಅವ್ರ ನಾಯಕತ್ವದ ಬಗ್ಗೆ ಕೆಲವರು ನಮ್ಮ ಪಕ್ಷದ ಹಿರಿಯ ನಾಯಕರು ಸೆಂಟ್ರಲ್ನಲ್ಲಿ ಪ್ರಶ್ನೆ ಮಾಡಿದ್ರು, ಆಗ ಲೆಟರ್ಗಳು ಬರೆದಿದ್ರು ಮತ್ತು ಈಗಲೂ ಒಂದಷ್ಟು ಜನ ಹೇಳಿಕೆಗಳು ಕೊಟ್ಟಿದ್ರು. ಅದ್ರ ಪರ ಕುರಿತಾಗಿ ಮಾತಾಡಿದ ಹೊರತು ರಾಜ್ಯ ನಾಯಕತ್ವದ ಬಗ್ಗೆ ಅವ್ರು ಮಾತನಾಡಿಲ್ಲ. ಯಾಕೆಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗೇ ಇದೆ, ಬಹಳ ಟಫ್ ಫೈಟ್ ಕೊಟ್ಟಿದೆ. ಶಿರಾದಲ್ಲೂ ಕೂಡ ಟಫ್ ಫೈಟ್ ಕೊಟ್ಟಿದೆ, ಆರ್ ಆರ್ ನಗರದಲ್ಲೂ ಕೂಡ ಟಫ್ ಫೈಟ್ ಕೊಟ್ಟಿದೆ. ಬೈ ಎಲೆಕ್ಷನ್ಗಳಲ್ಲಿ ಗೌರ್ಮೆಂಟ್ ಯಾರು ಆಡಳಿತ ಇರುತ್ತೆ ಅವ್ರು ಗೆಲ್ಲೋದು ಸಹಜ. ನಮ್ಮ ನಾಯಕತ್ವ ಇಲ್ಲೂ ಕೂಡ ಇದೆ. ಖರ್ಗೆ ಅವರು ರಾಜ್ಯ ನಾಯಕತ್ವದ ಬಗ್ಗೆ ಮಾತಾಡಿದರೆ ನಂಗೆ ಅನ್ಸಲ್ಲ. ಖರ್ಗೆ ಅವರು ಹಿರಿಯರಿದ್ದಾರೆ, ಅವರು ಅನುಭವದ ನುಡಿಗಳನ್ನ ಹೇಳಿದ್ದಾರೆ. ಹಲವಾರು ಕಂಪ್ನಿಗಳು ಹೇಳ್ತಿರ್ತವೆ, ಕ್ಲೇಮ್ ಮಾಡ್ತಿರ್ತವೆ, ನಾವು ಈ ಈ ತಿಂಗಳಿಗೆ ತಂದುಬಿಡ್ತೀವಿ, ಆ ತಿಂಗಳಿಗೆ ತಂದುಬಿಡ್ತೀವಿ, ಕ್ಲಿನಿಕಲ್ ಟ್ರಯಲ್ಸ್ ಎಲ್ಲ ಆಗಿದೆ ಅಂತ ಹೇಳಿ. ಡಬ್ಲ್ಯೂ ಎಚ್ ಒ ಎಂಡಾರ್ಸ್ ಮಾಡೋ ತನಕ ನಾವು ಯಾವುದನ್ನು ನಂಬೋದಕ್ಕೆ ಹೋಗಬಾರ್ದು. ಅದು ಬರೋ ಸಮಯದಲ್ಲಿ ಬರುತ್ತೆ. ಕ್ಲಿನಿಕಲ್ ಟ್ರಯಲ್ ಆಗಿ ಪೂರ್ಣ ಆಗಿ ತೊಗೊಂಡು ಅದ್ರ ಎಫಿಕಸಿ ಪ್ರೂವ್ ಆದಮೇಲೆ ತೊಗೊಂಡ್ರೆ ಅದು ಯಾವಾಗಲೂ ಸೇಫ್ಟಿ ಆಗಿರುತ್ತೆ. ಸೊ ಅದು ಬರೋ ಸಮಯದಲ್ಲಿ ಬರುತ್ತೆ. ಬಟ್ ಬಂದಾಗ ನಮ್ಮ ಸರ್ಕಾರ ಅದು ಎಲ್ರಿಗೂ ಕೈಗೆಟುಕೋ ಬೆಲೆಯಲ್ಲಿ ಸಿಗುವಂಥ ಪ್ರಯತ್ನನ ಮಾಡಬೇಕಷ್ಟೆ.